ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲ್ಲಯ್ಯನಪುರ ಗ್ರಾಮದ ಸಮೀಪ ಕಂಬಕ್ಕೆ ಕಾರೊಂದು ಡಿಕ್ಕಿ ಹೊಡೆದ ಘಟನೆ ನಡೆದಿದೆ. ಜಿಲ್ಲೆಯ ಹನೂರು ತಾಲೂಕಿನ ಮಹದೇಶ್ವರ ಬೆಟ್ಟಕ್ಕೆ ತೆರಳುವ ಮುಖ್ಯ ರಸ್ತೆಯಲ್ಲಿನ ಮಲ್ಲಯ್ಯನಪುರ ಬಳಿ ಕಾರೊಂದು ಮರಕ್ಕೆ ಗುದ್ದಿದ ಪರಿಣಾಮ ಪಕ್ಕದಲ್ಲಿದ್ದ ವಿದ್ಯುತ್ ಕಂಬ ಕೂಡ ಮುರಿದು ಕಾರಿನ ಮೇಲೆ ಬಿದ್ದಿದೆ. ಕಾರಿನಲ್ಲಿ ಪ್ರಯಾಣ ಮಾಡುತ್ತಿದ್ದ 5 ಜನರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ಮೂಲದ ಭಕ್ತಾದಿಗಳು ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಪೂಜೆ ಮುಗಿಸಿಕೊಂಡು ಹನೂರು ಮಾರ್ಗವಾಗಿ ಮಳವಳ್ಳಿಗೆ ವಾಪಸ್ ತೆರಳುತ್ತಿದ್ದ ವೇಳೆ ಚಾಲಕನ ನಿಯಂತ್ರಣ ತಪ್ಪಿ ಕಾರು ಮರಕ್ಕೆ ಡಿಕ್ಕಿ ಹೊಡೆದು ವಿದ್ಯುತ್ ಕಂಬ ಕಾರಿನ ಮೇಲೆ ಬಿದ್ದ ಪರಿಣಾಮ ಈ ದುರ್ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಉಂಟಾಗಿಲ್ಲ ಎಂದು ತಿಳಿದು ಬಂದಿದೆ.
ಬೆಳಿಗ್ಗೆ 7 ಗಂಟೆಲಿ ಹೊಡ್ಕೊಂಡ್ಬಿಟ್ರು.
7 ಗಂಟೆ.
ಇದು ಹೊಸ ಕಂಬನ, ಲೈನ್ ಕಂಬನ ಇದು?
ಲೈನ್ ಕಂಬ.
ಕರೆಂಟ್ ಇತ್ತಾ?
ಕರೆಂಟ್ ಇತ್ತು.
ಓ, ವೈರೆಲ್ಲ ಅಲ್ಲೆಲ್ಲ ಕಳ್ಸ್ಕೊಂಡದಲ್ಲ,
ಅವರೇ ಕಳ್ದಿರೋದು ಈಗ.
ಈಗ ಕಳ್ದಿರೋದಾ? ಹಾ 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 ನಿಧಾನಕ್ಕೆ ಹೋಗಕ್ ಕಷ್ಟ ಇವನ್ಗೆ. ಹಾ, ಓಕೆ. ಹೌದಾ? ಅಲ್ಲ, ಇವ್ರದಲ್ಲ, ಅಲ್ಲಿ ಗೌರ್ಮೆಂಟ್ ವಾಹನ ಅದು. ಅದು ಸರಿಯಾಗಿ ಲೈಟ್ ಕಂಬಕ್ಕೆ ಸರಿಯಾಗಿ ತಂದು ಪೆಟ್ಬಿಟ್ಟವ್ರೆ. ಸೊ ಏನಾಯ್ತು ಎತ್ತಾಯ್ತೋ ಗೊತ್ತಿಲ್ಲ, ಬಂದು ಸಾದಾ ಸೀದಾ ಲೈಟ್ ಕಂಬಕ್ಕೆ ಹೊಡ್ಕೊಂಡವ್ರೆ. ಸೊ KEB ಅವರು ಸಹ ಬಂದಿದ್ದಾರೆ. ಈ ಸಂಬಂಧಿತ ಏನೋ ಅವರ ಒಂದು ಕಾರ್ಯಕ್ರಮಗಳನ್ನು ಸರಿಪಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಇದು. ದಯಮಾಡಿ ವಾಹನ ಸವಾರರು ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳಿ. ಇದಿಷ್ಟು ಹೇಳ್ಬೋದಪ್ಪ, ಅದು ಬಿಟ್ಟು ಇನ್ನೇನು ಹೇಳೋಕ್ಕಾಗಲ್ಲ. ಮಲ್ಲೇನ್ಪುರ ಸಮೀಪದಲ್ಲಿ ನಡೆದಿರ್ತಕ್ಕಂಥ ಘಟನೆ. 24 ಅವರ್ಸ್ ಕರೆಂಟ್ ಇದ್ದಂತಹ ಲೈಟ್ ಕಂಬ ಇದು. ಸೊ ಯಾರಿಗೂ ಏನೂ ಆಗಿಲ್ಲ. ಸೊ KEB ಅವರು ಸಹ ಆಗಮಿಸಿ ಇಲ್ಲಿರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ಸರಿಪಡಿಸ್ಕೊಂಡಿದ್ದಾರೆ. ಇಷ್ಟೇ ನೋಡಿ, ಕಾರಿನ ಒಂದು ಮುಂಬದಿಯಲ್ಲಿರ್ತಕ್ಕಂಥ ಒಂದು ಸ್ಪೇರ್ ಪಾರ್ಟ್ಸ್ ಬಂದು ಹೆಂಗ್ ಕಚ್ಕೊಂಡಿದೆ. ಲೈಟ್ ಕಂಬ ಪೀಸ್ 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 ಆಗಿದೆ. ಸೊ ನಿಧಾನಕ್ಕೆ ಆಗಮಿಸಿ, ಇದೊಂದೇ ಸಂದೇಶ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಜೋಪಾನವಾಗಿ ಬನ್ನಿಯಪ್ಪ ಅಷ್ಟೇ. ಸೊ ಕಾರ್ ನೋಡಿ ಸ್ಟ್ರೈಟ್ ಬಂದು ಲೈಟ್ ಕಂಬಕ್ಕೆ ಹೊಡ್ಕೊಂಡಿದ್ದಾರೆ. ಸೊ ಈ ತರಹದ ಒಂದು ಅಪಘಾತ ಸಂಭವಿಸಿದೆ. ಮುಂಜಾಗ್ರತೆ ಕ್ರಮ ತಗೊಳ್ಳಿ, ಇಷ್ಟು ಹೇಳಬಲ್ಲೆ. ಸೊ ಕಾರು ನೋಡಲ್ಲಿ ನಿಲ್ಲಿಸಿದ್ದಾರೆ. ಸೊ ಲೈಟ್ ಕಂಬಕ್ಕೆ ಹೊಡೆದ್ರಿಂದ KEB ಅವರು ಬಂದು ಪ್ರಕರಣ ದಾಖಲಿಸ್ಕೊಳ್ತಾ ಇದ್ದಾರೆ. ಇದಿಷ್ಟೇ ಮಾಹಿತಿ. ಯಾಕೋ ಇತ್ತೀಚೆಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟದ ರಸ್ತೆಯಲ್ಲಿ ಎಲ್ಲ ಬಂದು ಲೈಟ್ ಕಂಬಕ್ಕೆ ಟಚ್ ಮಾಡ್ತಾರೆ, ಏನಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಜೋಪಾನ ಬರ್ರಪ್ಪ, ಇದು ಇಷ್ಟು ಹೇಳಬಲ್ಲೆ. ಯಾಕೆ ಈ ತರ ಮಾಡ್ಕಂತೀರಾ? ಬಂದು ಸ್ಟ್ರೈಟ್ ಲೈಟ್ ಕಂಬಕ್ಕೆ ಗುದ್ಕತ್ತೀರಾ. ಸೊ ಕಾರಣ ಏನಂತ ಗೊತ್ತಿಲ್ಲ. ಅಪಘಾತಗಳು ವಾಹನದಲ್ಲಿ ಯಾವ ತರ ಸಂಭವಿಸ್ತದೆ ಅನ್ನೋದೇ ಒಂದು ಊಹಿಸಲು ಸಾಧ್ಯವಿಲ್ಲ. ಸೊ ಮುನ್ನೆಚ್ಚರಿಕೆ ಕ್ರಮ ತಕೊಳ್ಳಿ, ಇಷ್ಟು ಹೇಳ್ಬಹುದು ಅಷ್ಟೇ.